ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಪೆಟ್ಟಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಅಕ್ರಮವಾಗಿ ಮದ್ಯ. ಅಬಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಬಕಾರಿ ಇಲಾಖೆಯವರು ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ. ನಿರ್ಲಕ್ಷ್ಯ ಅಲ್ಲ ಅದು, ಕಣ್ಣಿಗೆ ಕಂಡರೂ ಕೂಡ ಜಾಣ ಕುರುಡುತನ ಅದು. ಗೊತ್ತಿಲ್ವಾ? ಅಬಕಾರಿ ಇಲಾಖೆಯವರಿಗೆ ಖಂಡಿತ ಗೊತ್ತಿದೆ, ಪ್ರತಿ ಹಳ್ಳಿಗಳಲ್ಲೂ ಕೂಡ ಮದ್ಯ ಸಿಗುತ್ತೆ, ಪ್ರತಿ ಹಳ್ಳಿಗಳಲ್ಲೂ ಕೂಡ ಸಾರಾಯಿ ಸಿಗುತ್ತೆ, ಪ್ರತಿ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಅಕ್ಕಿ ಸಿಗುತ್ತೋ ಬೇಳೆ ಸಿಗುತ್ತೋ ಗೊತ್ತಿಲ್ಲ, ಬಟ್ ಖಂಡಿತ ಅಲ್ಲಿ ಎಣ್ಣೆ ಸಿಗುತ್ತೆ. ಇಂಥ ವ್ಯವಸ್ಥೆಗೆ ಬಂದಿದ್ದೇವೆ ನಾವು. ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಸಾರಾಯಿ ಸಿಗುವಂಥ ವ್ಯವಸ್ಥೆ ಕರ್ನಾಟಕದಲ್ಲಿದೆ. ಅದು ಅಕ್ರಮವೋ ಸಕ್ರಮವೋ ಬೇಕಾಗಿಲ್ಲ. ಸರ್ಕಾರಕ್ಕಂತೂ ಇದರ ಬಗ್ಗೆ ಚಿಂತೆ ಇಲ್ಲ. ಸರ್ಕಾರ ಕಂಡು ಕಾಣದಂತೆ ಇದೆ. ಇದು ಇವತ್ತು ನೆನ್ನೆದ ಸಮಸ್ಯೆ ಅಲ್ಲ. ಇದು ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಂತಲ್ಲ, ಇಡೀ ವ್ಯವಸ್ಥೆ ಅಂಗಡಿಗಳಲ್ಲೂ ಕೂಡ ಈ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ.
ಅನೇಕ ಕಡೆ ಇದೆ.
ಕೂಲಿ ಕಾರ್ಮಿಕರು ತಾವು ದುಡಿದಿದ್ದಂಥ ಹಣವನ್ನು ಮನೆಗೆ ತೆಗೆದುಕೊಂಡು ಹೋಗುವ ಬದಲಾಗಿ ಸೀದಾ ಈ ಪೆಟ್ಟಿ ಅಂಗಡಿಗಳಿಗೆ ಹೋಗ್ತಾರೆ, ಕುಡಿತಾರೆ. ದುಡಿದ ಹಣವೆಲ್ಲ ಅಲ್ಲಿಯೇ ಖಾಲಿ ಮಾಡಿ ಖಾಲಿ ಜೇಬಿನಿಂದ ಮನೆಗೆ ಮರಳುತ್ತಾರೆ. ಖಾಲಿ ಜೇಬಿನಿಂದ ಮನೆಗೆ ಮರಳಿದ್ರೆ ಇಡೀ ಕುಟುಂಬದ ನಿರ್ವಹಣೆ ಹೇಗೆ, ಹೆಂಡತಿ ಮಕ್ಕಳ ಕತೆ ಹೇಗೆ, ಮಕ್ಕಳ ಆಸ್ಪತ್ರೆ ಕತೆ ಏನು, ಶಿಕ್ಷಣದ ಕತೆ ಏನು, ಅದೆಲ್ಲದರ ಹೊರತಾಗಿಯೂ ಕೂಡ ಕಾರ್ಮಿಕರ ಆರೋಗ್ಯದ ಪರಿಸ್ಥಿತಿ ಏನು? ಸೊ ಹೀಗಾಗಿ ಅಕ್ರಮ ಮದ್ಯ ಮಾರಾಟಕ್ಕೆ ಜನ ಇಲ್ಲಿ ಬಲಿಯಾಗ್ತಾ ಇದ್ದಾರೆ, ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಪರಿಶೀಲನೆಗೆ ಬಂದ ಅಧಿಕಾರಿಗಳಿಗೆ ಎಣ್ಣೆ ಪ್ಯಾಕೆಟ್ಗಳ ದರ್ಶನ ಆಗಿದೆ. ಎಲ್ಲ ಪೌಚ್ಗಳು ಸಿಕ್ಬಿಡುತ್ತೆ. ನೀವು ಯಾವ ಬ್ರ್ಯಾಂಡ್ ಬೇಕು ಹೇಳಿ, ಎಲ್ಲ ಬ್ರ್ಯಾಂಡ್ಗಳು ಸಿಗುತ್ತೆ. ಈಗ ಸಣ್ಣ ಪುಟ್ಟ ಅಂಗಡಿಗಳಲ್ಲೂ ಕೂಡ ಆರಾಮಾಗಿ ಸಿಗುವಂಥ ವ್ಯವಸ್ಥೆ ಆಗಿದೆ. ಸಾರ್ವಜನಿಕರಿಗೆ ಅಧಿಕಾರಿಗಳು ಉತ್ತರ ಕೊಡ್ತಾರಾ? ಕೊಡೋಕ್ಕಾಗಲ್ಲ.